ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ದೋಸೆಯನ್ನು ಮಾಡ್ತಾಯಿದ್ದೀನಿ ಆದರೆ ದೋಸೆ ಮಾಡಬೇಕಂದ್ರೆ ಏನೇ ಅಕ್ಕಿ ಬೇಳೆ ನೆನೆ ರೀ ಮಾಡಬೇಕು ಒಂದು ಇಲ್ಲ ಇನ್ಸ್ಟಂಟ್ ದೋಸೆ ಮಾಡ್ತೀವಂದ್ರೆ ರವೆ ಮೊಸರು ಅದನ್ನಾದರೂ ಬಳಸಬೇಕು ಅಥವಾ ಅಕ್ಕಿ ಹಿಟ್ಟನ್ನಾದ್ರೂ ಯೂಸ್ ಮಾಡಬೇಕು ಅದನ್ನು ಯಾವುದನ್ನು ಬಳಸದೇನೆ ನಾನು ಟೇಸ್ಟಿಯಾಗಿ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಟೇಸ್ಟಿನೂ ಅದ ಹೆಲ್ದಿನೂ ಅದ ಇದನ್ನ ನೀವು ಪ್ರೋಟೀನ್ ದೋಸೆ ಅಂತಲೂ ಕರಿಬೋದು ನನ್ನ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ಒಂದು ಹೊಸ ಇದ್ರ ಜೊತೆ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಹೊಸ ಥರದ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲ ನೋಡಿ ನಾನು ಒಂದು ಬಟ್ಲಾಗಷ್ಟ ಹೆಸರು ಕಾಳನ್ನು ಎರಡು ಬಾರಿ ತೊಳೆದ್ಬಿಟ್ಟು ರಾತ್ರಿನೇ ನೆನೆಸ್ಬಿಟ್ಟು ತೊಗೊಂಡೀನಿ ರೀ ನೀವು ಬೆಳಗ್ಗೆ ಮಾಡೋರು ಇದ್ರಂದ್ರೆ ರಾತ್ರಿ ನೆನೆಸ್ಬಿಟ್ಟು ತೊಗೋರಿ ಇದರಲ್ಲಿ ಒಂದು ಬಟ್ಲಾಗಷ್ಟು ಹೆಸರು ಕಾಳನ್ನು ನೆನೆಸ್ ತೊಗೊಂಡಿದ್ದೀನಿ ಮತ್ತು ಅದೇ ಬಟ್ಲೇ ಅರ್ಧ ಬಟ್ಲಾಗಷ್ಟ ಶಾಬೂದನಿಯನ್ನು ತೊಳೆದು ನೆನೆಸ್ಬಿಟ್ಟು ತೊಗೊಂಡಿನಿ ಶಾಬೂದಾನಿನ ಚಂದಂಗೆ ನೆನೆದವ್ರಿ ಈಗ ಈ ಹೆಸರು ಕಾಳು ಒಳಗೆ ನೀರನ್ನು ತಗೋತೀನಿ ರೀ ನೋಡಿ ಹೆಸರು ಕಾಳು ಒಳಗಿನ ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ಈಗ ಈ ಶಾಬೂದಾನಿಯೇ ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ ರೀ ನೋಡಿ ಒಂದು ಬಟ್ಲು ಹೆಸರು ಕಾಳು ಅರ್ಧ ಬಟ್ಲಾಗಷ್ಟೇ ಶಾಬೂದನಿಯನ್ನು ತೊಗೊಂಡಿದ್ದೀನಿ ರೀ ನೋಡಿ ಮೇಜರ್ಮೆಂಟ್ ಆಗಿ ಹಾಕ್ರಿ ಉದ್ದಿನ ಬೇಳೆ ಬೇಡ ಅಕ್ಕಿ ಅಕ್ಕಿ ಹಿಟ್ಟು ಬೇಡ ಮೊಸರು ಬೇಡ ರವೆ ಬೇಡ ಏನನ್ನು ಬಳಸ್ತೀನಿ ಮಾಡಿ ತೋರಿಸ್ತಾ ಜಾರಿಗೆ ಹಾಕೊಂಡ್ರಿ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ ಇದಕ್ಕ ನೋಡಿ ನಾನು ನೀರನ್ನು ಹಾಕೊಂಡು ಫಸ್ಟ್ ಹಾಗೆ ರುಬ್ಕೊಂಡು ಆಮೇಲೆ ಒಂದು ಬಟ್ಲ ಸಣ್ಣ ಕಪ್ಲೆ ಒಂದು ಕಪ್ಪಾಗಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ತೀನಿ ನೋಡಿ ಇದನ್ನು ನಿಮಗೆ ಟೈಮ್ ಇತ್ತಂದ್ರೆ ಒಂದು ಎರಡು ಅವರ ನೆನೆಸಿಡ್ರಿ ಇಲ್ಲ ನಮ್ಗೆ ಒಟ್ಟಾನೆ ಟೈಮ್ ಇಲ್ಲ ಅಂದರೆ ನೀವೇನು ಮಾಡ್ರಿ ಒಂದು ಅರ್ಧ ಗಂಟೆ ಇದನ್ನು ಮುಚ್ಚಿ ಸೈಡಿಗೆ ತೆಗ್ದೀನಿರಿ ಒಂದು ಸ್ವಲ್ಪ ಹಿಟ್ಟು ಅರ್ಧ ಗಂಟೆ ಚೆನ್ನಾಗಿ ನೆನಿಬೇಕ್ರಿ ರೀ ಇದು ಈಗ ನೋಡಿ ಒಂದು ಹೊಸ ಥರ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆ ಹಾಕಿದ್ದೀನಿ ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟು ಹುರಿದಿರು ಶೇಂಗಾ ಅಂತ ತಗೊಂಡಿದ್ದೀನಿ ಸಿಪ್ಪೆ ಧರಿಸಲೇ ಹಾಕಿದ್ದೀನಿ ನೀವು ಸಿಪ್ಪೆ ತೆಗೆದುಬಿಟ್ಟಾದರೂ ಹಾಕ್ಬೋದು ಅಥವಾ ಹಸಿ ಶೇಂಗಾನು ಎಣ್ಣೆಯಲ್ಲಿ ನೀವು ಏನು ಮಾಡ್ಬೋದು ಹುರ್ಕೊಂಡು ಬಿಟ್ಟು ತೊಗೊಬೋದು ನಡೀತು ನಾನು ಹುರಿದಿರೋ ಶೇಂಗಾನೇ ತೊಗೊಂಡು ಹೈ ಫ್ಲೇಮ್ದಲ್ಲೇ ಒಂದು ನಿಮಿಷ ಆದಷ್ಟೇ ಎಣ್ಣೆಯಲ್ಲಿ ಹುರ್ಕೊಂಡ್ಬಿಟ್ಟು ಅಂದರೆ ಏನು ಮಾಡಿದ್ರೆ ಫ್ರೈ ಮಾಡಿ ತೊಗೊಂಡಿನಿರಿ ಅಷ್ಟೇ ಈಗ ಇದನ್ನು ಪ್ಲೇಟಿಗೆ ಹಾಕೋತೀನಿ ಸ್ವಲ್ಪ ಎಣ್ಣೆಯೊಳಗೆ ಬಿಸಿ ಮಾಡಿಕೊಂಡ್ರೆ ಸಾಕು ಈಗ ಇನ್ನೊಂದು ಅರ್ಧ ಸ್ಪೂನ್ ಆದಷ್ಟೇ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ ನೋಡಿ ನಾಲ್ಕು ಮನೆ ಹಣ್ಣು ಹಾಕಿದ್ದೀನಿ ನೀವು ಖಾರ ನೀವು ನೋಡ್ಕೊಂಡು ಹಾಕೋರಿ ಅರ್ಧ ಈರುಳ್ಳಿಯನ್ನು ಹಾಕೀನಿ ರೀ ಸಣ್ಣ ಈರುಳ್ಳಿ ಇದ್ದರೆ ಒಂದು ಈರುಳ್ಳಿ ಹಾಕಿರಿ ಒಂದು ಏಳೆಂಟು ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ ನೋಡಿ ಆ ಈರುಳ್ಳಿನ ಸ್ವಲ್ಪ ಸಾಫ್ಟಾಗವರೆಗೂ ಹೈ ಫ್ಲೇಮ್ದಲ್ಲಿ ಇಟ್ಟಾನೆ ಈಗ ಇದನ್ನು ಫ್ರೈ ಮಾಡಿ ತೊಗೋತೀನಿ ರೀ ಇದಕ್ಕೆ ಒಂದು ಸ್ವಲ್ಪ ಹುಣ್ಸೆಹಣ್ಣನ ಹಾಕಿದ್ದೀನಿ ನೋಡಿ ಈ ಕಡಲೆ ಬೀಜ ಅಥವಾ ಶೇಂಗಾ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ಒಂದು ಟೊಮ್ಯಾಟೋನ ಹಾಕಿದ್ದೀನಿ ಈಗ ಟೊಮ್ಯಾಟೊ ಸಾಫ್ಟಾಗುವರೆಗು ಇದನ್ನೇನು ಮಾಡಬೇಕ್ರಿ ಬೇಯಿಸಿಬಿಟ್ಟು ತೊಗೋಬೇಕ್ರಿ ಇದನ್ನು ಈರುಳ್ಳಿ ಟೊಮ್ಯಾಟೊ ಸಾಫ್ಟ್ ಸಾಫ್ಟಾಗೇರಿ ಒಂದು ಹೈ ಫ್ಲೇಮ್ದಲ್ಲಿಟ್ಟೆ ಒಂದು ಎರಡು ನಿಮಿಷದಷ್ಟು ಫ್ರೈ ಮಾಡಿ ತೊಗೊಂಡಿದ್ದೀನಿ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ಹಾರಲೇರಿ ನೋಡಿ ಇದನ್ನು ಮಿಕ್ಸಿ ಜಾರಿಗೆ ಶೇಂಗ ಶೇಂಗ್ ಚಟ್ನಿ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೋಡ ನೋಡಿ ನೀರನ್ನು ಹಾಕೋರಿ ನಾನು ಗಟ್ಟಿ ಚಟ್ನಿನೇ ಮಾಡ್ತಾಯಿದ್ದೀನಿ ರೀ ಇದಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ಸಿಂಪಲ್ ಅದ ಟೇಸ್ಟಿ ಅದ ರೀ ಈಗ ಇದನ್ನು ನಾನು ರುಬ್ಕೊಂಡು ತೊಗೊಂಡಿದ್ದೀನಿ ರೀ ನೋಡಿ ಟೇಸ್ಟಿ ಆಗಿರುವಂಥ ಶೇಂಗಾ ಅಂತ ರೆಡ್ ಚಟ್ನಿ ರೆಡಿ ಆಗಿದೆ ರೀ ತುಂಬಾ ಟೇಸ್ಟಿಯಾಗಿರ್ತದೆ ಇಲ್ಲಾಂದ್ರೆ ನೀವು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ಳೋದ್ರೆ ನೀರನ್ನು ಹಾಕೊಂಡು ಉಪ್ಪನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ ಇದಕ್ಕೆ ನೀವು ಒಗ್ಗರಣೆ ಹಾಕಿಬಿಟ್ಟು ಯೂಸ್ ಮಾಡ್ಬೋದು ನಾನು ಇದನ್ನು ಇದೇ ರೀತಿ ಗಡ್ ಚಟ್ನಿ ಹಾಗೆ ಇಡ್ತೀನಿ ರೀ ಈ ಚಟ್ನಿ ರೆಡಿ ಆಗಿದೆ ನೋಡಿ ಅರ್ಧ ಗಂಟೆ ಆಗಿದೆ ರೀ ನೋಡಿ ಆ ಹಿಟ್ಟನ್ನು ನೆಂದಿರ್ತದೆ ರೀ ನೋಡಿ ಇಲ್ಲ ನೀವು ಒಂದು ಎರಡು ಅವರ್ ಬಿಟ್ರೆ ಅಂದ್ರೆ ಫುಲ್ ಏನಾಗಿರ್ತದ್ರಿ ಹಿಟ್ಟು ಫರ್ಮೆಂಟೇಷನ್ ಆಗಿರ್ತದ ಇದಕ್ಕೆ ಇನ್ನೂ ಹೆಲ್ದಿ ಮಾಡೋಕೆ ಸ್ವಲ್ಪ ಹಸಿ ಶುಂಠಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನೀವು ಬಿಟ್ಟರೆ ಹಾಕ್ಬೋದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ ಒಂದು ಟೊಮ್ಯಾಟೊಂದು ಹಾಕಿದ್ದೀನಿ ಸಣ್ಣ ಟೊಮೆಟೋ ಐತೆ ಬೀಜನ ತೆಗೆದು ಬಿಟ್ಟಿದ್ದೀನಿ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕಿದ್ದೀನಿ ಸ್ವಲ್ಪ ಫ್ರೆಶ್ ಆಗಿರೋ ಕರಿಮೆ ಸೊಪ್ಪಿತ್ತು ಅದನ್ನು ಕಟ್ ಮಾಡಿ ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ನೀವು ಕ್ಯಾರೆಟ್ ಇದ್ರೆ ಅದನ್ನ ತುರುದ್ಬಿಟ್ಟು ಹಾಕಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಇಲ್ಲ ನಮ್ಗೆ ಪ್ಲೇನೇ ಇಷ್ಟ ಅಂದ್ರೆ ನೀವು ಪ್ಲೇನು ಮಾಡ್ಬೋದು ಈ ಹಿಟ್ಟಿನೊಳಗೆ ನಾನು ಎರಡು ಥರದ್ದು ತೋರಿಸ್ತೀನಿ ಫಡ್ಡನ್ನು ಮಾಡಿ ತೋರಿಸ್ತೀನಿ ರೀ ದೋಸೆನೂ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ್ದು ಇಷ್ಟ ಅದನ್ನು ಮಾಡ್ಕೊಳ್ರಿ ಆಲ್ರೆಡಿ ಫಡ್ಡಿನ ಮಣಿಯನ್ನು ರೀ ನಾನು ತುಪ್ಪ ಹಾಕ್ತಾಯಿದ್ದೀನಿ ನೀವು ಎಣ್ಣೆನೂ ಹಾಕೋಬೋದು ನೋಡಿ ಇದೇನು ಇದೇನಿರಿ ಇದು ಫಡ್ಡಿನ ಪಡ್ಡಿನ ಅದ ಅದರೊಳಗೆ ಬರ್ತಾವತ್ತೇನಿಲ್ಲ ನೋಡಿ ಚಿಟಕ್ಕೆ ಲಾಸ್ಟಿಗೆ ಹಾಕ ಮುಂದೆ ಸೋಡಾನ ಹಾಕ್ತಾಯಿದ್ದೀನಿ ಅಂದರೆ ಏನಾಗಬೇಕ್ರೆ ಅದು ಚೆಂದಾಗಿ ಉಂಗು ರೀ ಅಷ್ಟೇ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ಕಬ್ಬಿಣ ಫಡ್ಡಿನ ಸಚ ಒಳಗೆ ಅಂದರೆ ಇದು ಬೀಡಿಂದ ಅಂದ್ರಿ ಅದ್ರೊಳಗನೆ ನಾನು ನಿಮಗೆ ಹಾಕಿ ತೋರಿಸ್ತಾ ಇದೀನಿ ನೋಡ್ರಿ ಎಷ್ಟು ಚೆನ್ನಾಗಿ ಫಡ್ಡು ಅಂದ್ರೆ ಫುಲ್ ಹೊರಗಡೆಯಿಂದ ಕ್ರಿಸ್ಪಿ ಒಳಗಡೆಯಿಂದ ಸಾಫ್ಟ್ ನೋಡ್ರಿ ಒಂದು ಸೈಡ್ ಈ ಬೇಯ್ದ ಮೇಲೆ ತಿರುಗ್ಬಿಟ್ಟು ಬೇಯ್ತು ನೋಡ್ರಿ ಪಡ್ಡಿನ ಕಲರ್ ನೋಡ್ರನೇ ಗೊತ್ತಾಗತ್ತೈತೆ ನಿಮ್ಗೆ ಎಷ್ಟು ಚೆನ್ನಾಗಿ ಕಲರ್ ಬಂದವತ್ತು ಹೇಳಿ ಇದನ್ನ ಪ್ರೋಟೀನ್ ಇರುವಂತ ಪಡ್ ಅಥವಾ ಪ್ರೋಟೀನ್ ಬ್ರೇಕ್ಫಾಸ್ಟ್ ಕರಿಬೋದು ರೀ ನೋಡಿ ಎರಡು ಸೈಡ್ ಚೆನ್ನಾಗಿ ನೋಡಿ ಎರಡು ಸೈಡ ಚೆನ್ನಾಗಿ ಬೇಯಿಸ್ಬಿಟ್ಟು ತಗೊಂಡಿದೀನಿ ಎಷ್ಟು ಕಲರ್ಫುಲ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ಪಡ್ಡ ಮತ್ತು ಮತ್ತೆ ಇನ್ನೊಂದನ್ನ ಸಾಫ್ಟ್ ದೋಸೆ ಥರನೂ ಹಾಕಿ ರೀ ತುಂಬಾ ತೆಳುವಲ್ಲ ಅಂದ್ರೆ ವೆಸ್ಟ್ ಸಾರಿ ವೆಜಿಟೇಬಲ್ಸ್ ಹಾಕಿದಲ್ಲ ಅದಕ್ಕೆ ಸ್ವಲ್ಪ ತುಂಬಾ ದಪ್ಪನೂ ಏನು ಹಾಕಲ್ಲ ನಾನು ನೋಡಿ ಪಡಿನ ಮಣಿ ಇಲ್ಲಪ್ಪ ನಮ್ಮ ಕಡೆ ಅಂದ್ರೆ ನೀವು ಈ ರೀತಿ ದೋಸೆನೂ ಹಾಕಿಬಿಟ್ಟು ತಿನ್ಬಹುದು ನೋಡಿರಿ ಕ್ಯಾರೆಟನ್ನು ತುರುಬಿಟ್ಟು ಹಾಕಿರಿ ಅಥವಾ ಈ ರೀತಿ ಮೇಲ್ಗಡೆ ನೀವೇನು ಮಾಡೋದು ಪನೀರನ್ನು ತುರ್ಬಿಟ್ಟು ಹಾಕೋಬಹುದು ನೋಡಿರಿ ಎಷ್ಟು ತೂತಾಗಿ ಎಷ್ಟು ಚೆನ್ನಾಗಿನೂ ಬಂದಾವ ಈ ಮೊಸರುನೂ ಬಳಸಿ ನೋಡಿ ದೋಸೆ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದಿರಿ ತುಂಬನೇ ಸಾಫ್ಟ್ ಆಗಿರ್ತಾವೆ ಇಡೀ ದಿನ ಇಟ್ರು ಇಷ್ಟೇ ಸಾಫ್ಟಾಗಿ ದೋಸೆ ಬರ್ತಾವೆ ನೋಡಿರಿ ಎರಡು ಥರನೂ ಮಾಡಿ ತೋರಿಸಿದೀನಿ ನಿಮಗೆ ಯಾವ ರೀತಿ ಇಷ್ಟು ನೀವು ಆ ರೀತಿ ಮಾಡ್ಕೊಳ್ಳಿ ನೋಡಿ ನಾನು ಎರಡು ದೋಸೆನೂ ಮಾಡ್ಕೊಂಡಿದ್ದೀನಿ ಒಂದ್ಸಲ ಚಪ್ಪಟ್ಟನು ಹಾಕೊಂಡಿದ್ದೀನಿ ಈಗ ಇದನ್ನು ಚಟ್ನಿ ಹಾಕೋತೀನಿ ನೋಡಿರಿ ಇದು ರೆಡ್ ಕಲರ್ ಶೇಂಗಾ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ಇಲ್ಲ ನೀವು ಕೈ ಚಟ್ನಿ ಮಾಡ್ಕೊತೀವಿ ರೀ ಆ ರೀತಿಯೂ ಮಾಡ್ಕೊಳ್ರಿ ನೋಡಿ ದೋಸೆ ತೋರಿಸ್ತೀನಿ ನೋಡಿರಿ ನಿಮ್ಗೆ ಎಷ್ಟು ಸಾಫ್ಟ್ ಆಗಿ ಬಂದಾಗುತ್ತೆ ಇಡೀ ದಿನ ಇಟ್ರು ಇಷ್ಟನೇ ಸಾಫ್ಟ್ ಪಡ್ಡೂ ಮುರಿದ್ಬಿಟ್ಟು ತೋರಿಸ್ತೇನೆ ನೋಡಿ ಮುರಿದ್ರಿಂದನೇ ಗೊತ್ತಾ ಒಂದು ಬಡ್ಡದಿಂದನೇ ಅಂದ್ರೆ ಆ ದೋಸೆನೂ ಎಷ್ಟು ಸಾಫ್ಟಾಗಿ ಈ ಪಡ್ಡೂ ಎಷ್ಟು ಸಾಫ್ಟಾಗಿ ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪಡ್ಡು ಮತ್ತು ಇದು ಕಾಯಿ ಶೇಂಗಾದ ಅಥವಾ ಕಡಲೆ ಬೀಜ ಚಟ್ನಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಒಂದೇ ಥರದ್ದು ಬ್ರೇಕ್ಫಾಸ್ಟಿಂದ ಬೋರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿರಿ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸಿ ನೋಡಿ ತುಂಬಾ ಟೇಸ್ಟಿ ಆಗಿದೆ ಈ ಹೆಸರು ಕಾಳಿನ ಫಡ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಖಂಡಿತ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು